ಸಾಮಾನ್ಯ ಜ್ಞಾನ. ಕೆಳಗಿನ ಚಿತ್ರವನ್ನು ಗುರುತಿಸಿ, ಅವರು ಯಾವ ಹುದ್ದೆಯಲ್ಲಿದ್ದಾರೆ ಎಂಬುದನ್ನು ತಿಳಿಸಿ. ಉತ್ತರ: ಕರ್ನಾಟಕದ ರಾಜ್ಯಪಾಲರು ಥಾವರ್ ಚಂದ್ ಗೆಹ್ಲೋಟ್. ಚಿತ್ರ 2. ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಚಿತ್ರ 3. ಕರ್ನಾಟಕದ ವಿಧಾನಸಭಾ ಸಭಾಧ್ಯಕ್ಷರು UT Khader. ಚಿತ್ರ 4. ಉತ್ತರ: ಕರ್ನಾಟಕದ ವಿಧಾನಸಭಾ ಉಪಾಧ್ಯಕ್ಷರು ರುದ್ರಪ್ಪ ಎಂ ಲಮಾಣಿ. ಚಿತ್ರ 5. ಉತ್ತರ: ಕರ್ನಾಟಕದ ವಿಧಾನ ಪರಿಷತ್ತಿನ ಸಭಾಪತಿ ಬಸವರಾಜ ಹೊರಟ್ಟಿ. ಚಿತ್ರ 6. ಉತ್ತರ: ಕರ್ನಾಟಕದ ವಿಧಾನ ಪರಿಷತ್ತಿನ ಉಪಸಭಾಪತಿ MK Pranesh. ಚಿತ್ರ 7. ಉತ್ತರ: ಕರ್ನಾಟಕದ ವಿಧಾನಸಭಾ ಪ್ರತಿಪಕ್ಷದ ನಾಯಕ ಆರ್ ಅಶೋಕ್.